ಲಾಲಿ ಪರಮಾನಂದ ರಾಮ ಗೋವಿಂದ.
All the best Darshan, ಚೆನ್ನಾಗಿ ಮಾಡಿ ದರ್ಶನ್ ಎಕ್ಸಾಮು. ನೋಡಿ, ಇವತ್ತು ಊಟಕ್ಕೆ ಬಂದು ರಾಗಿ ಗಂಜಿ ಮತ್ತು ಬ್ರೌನ್ ರೈಸ್ ಮಾಡಿದ್ದೆ. ಒಳ್ಳೆ ಹೆಲ್ತಿ ಫುಡ್ ಮಾಡಿದ್ರೆ ನಮ್ಮನೆ ತಿನ್ನೋದಕ್ಕೆ ಕಷ್ಟ, ಊಟನೂ ಬೇಡ ನಾಷ್ಟನೂ ಬೇಡ ಅಂತ ಬಿಟ್ಬಿಟ್ಟು ಹೋದರು. ನೆನ್ನೆ ಎಲ್ಲ ಚಿಕನ್ ಮಟನ್ ತಿಂದಿರೋ, ಇವತ್ತು ಹೆಲ್ತಿಯಾಗಿ ಚೆನ್ನಾಗಿರುತ್ತೆ, ಹೀಟಾಗಿರೋ ತಂಪು ಕೂಡ ಆಗುತ್ತೆ ಅಂತ ಮಾಡಿದೆ ಗಂಜಿ, ಬೇಡ ಅಂತ ಬಿಟ್ಟೋಗವ್ರೆ. ಇವಾಗ ನಾನು ಕುಡಿಯೋಣ ಅಂದ್ಬಿಟ್ಟು ತೊಗೊಂಡೋಗ್ತಾ ಇದ್ದೀನಿ. ಮಗಳಿಗೂ ಕುಡ್ಸೋಣ ಅಂತ, ಅವಳು ಬೇಡ ಅಂತ ಇದ್ದಾಳೆ. ಈ ರೀತಿ ಹೆಲ್ತಿ ಫುಡ್ ಮಾಡಿದ್ರೆ ಈ ರೀತಿ ಪ್ರಾಬ್ಲಮ್ ನಮ್ಮನೆ. ಜಂಕ್ ಫುಡ್ ಅಂದರೆ ಹೋಗುತ್ತೆ ಎಲ್ರಿಗೂ. ಏನದು ಪಾಸ್ತಾ ಅಂತೆ ಅದಂತೆ ಇದಂತಂದರೆ ಹೋಗುತ್ತೆ. ಈ ಥರ ಅಂದರೆ ಇಲ್ಲೇ ಕುಡ್ದು ಹೋಗ್ತಾರೆ ಅಂದರು ಇಲ್ಲೂ ಬೇಡ ಅಲ್ಲೂ ಬೇಡ ಅಂತ ಹೋಗಿದ್ದಾರೆ. ಸರಿ, ನಾನೇ ಕುಡಿತೀನಿ, ನನಗೆ ಇಷ್ಟ, ನಾನೇ ಕುಡಿತೀನಿ. ಇವಾಗ ಮಗಳಿಗೂ ಸ್ವಲ್ಪ ಕುಡಿಸ್ತೀನಿ, ನೋಡೋಣ ಏನು ಮಾಡ್ತಾಳೆ ಗೊತ್ತಿಲ್ಲ. ಗಂಜಿ ಮತ್ತು ಸ್ವಲ್ಪ ಮಜ್ಜಿಗೆ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಬನ್ನಿ ಕುಡಿಯೋಣ. ಇವತ್ತಿನ ಬ್ರೇಕ್ಫಾಸ್ಟ್ ಇದು. ಮಧ್ಯಾಹ್ನ ಊಟಕ್ಕೆ ಬ್ರೌನ್ ರೈಸ್ ಇದೆ, ಮತ್ತು ಮಟನ್ ಸಾಂಬಾರಿದೆ, ಚಿಕನ್ ಗ್ರೇವಿ ಕೂಡ ಇದೆ. ಮಿಕ್ಕಿರೋದು ಎಸೆಯೋಕ್ಕಂತೂ ಆಗಲ್ಲ, ಇವತ್ತು ತಿನ್ಬೋದಲ್ವ, ಅದಕ್ಕೋಸ್ಕರ ಚಪಾತಿ ಇದೆ, ರಾತ್ರಿ ಚಪಾತಿ ಮಾಡಿದೆ, ಮತ್ತು ಅದೊಂದೆರಡಿದೆ. ನೋಡೋಣ ಯಾರ್ಯಾರು ಏನೇನು ತಿಂತಾರೋ ತಿನ್ನಲಿ. ಮತ್ತು ಇವತ್ತು ಸ್ವಲ್ಪ ಬಟ್ಟೆ ಸ್ಟಿಚಿಂಗ್ ಮಾಡಬೇಕು, ನೋಡೋಣ ಹೇಗೋಗುತ್ತೆ. ವರ್ಕ್ ಮಾಡೋಕ್ಕೂ ಹಾಕೋಣ ಒಂದು ಬ್ಲೌಸು ಅಂದ್ಕೊಂಡಿದ್ದೀನಿ. ಏನಾಗುತ್ತೆ ಇವತ್ತಿನ ದಿನ ನೋಡೋಣ ಬನ್ನಿರಿ. ಇವತ್ತಿನ ಲಾಗ್ನ ಶುರು ಮಾಡಿದ್ದೀನಿ. ಕಟ್ಟಿಂಗ್ ಮಾಡಿಸ್ಕೊಂಬಂದಿದ್ದಾನೆ. ತೋರಿಸು ದರ್ಶನ್ ಕಟಿಂಗ್. ಏನು ಕಟಿಂಗ್ ದರ್ಶನ್ ಇದು? ಹಾಂ, ಮತ್ತೇನು ಕಟಿಂಗ್ ಅಂದೆ? ಪಿಕ್ಚರ್ ತೋರಿಸ್ತಾ ಈ ಕಟಿಂಗ್ ಮಾಡಿ ಅಂದ. ನಾಳೆ ಬರ್ತಡೇ ದರ್ಶನ್ದು, ಬರ್ತಡೇಗೆ ಗಂಡಾಗಿದ್ದಾನೆ ದರ್ಶನ್. ನೋಡಿ ಮಳೆ ಬರ್ತಾ ಇದೆ ಎಷ್ಟು ಜೋರಾಗಿ, ಇದ್ದಕ್ಕಿದ್ದಂಗೆ ಸಡನ್ನಾಗಿ ಎಷ್ಟು ಜೋರು ಮಳೆ ಅಂದರೆ ಅಷ್ಟು ಜೋರು ಮಳೆ. ಸಡನ್ನಾಗಿ ಮಳೆ ಬರೋ ಇದೇ ಇರಲಿಲ್ಲ, ಅಷ್ಟು ಜೋರು ಮಳೆ ಬರ್ತಾ ಇದೆ. ಮಕ್ಕಳು ಸೂಪ್ ಮಾಡಿಕೊಡು ಅಂದರು, ಮನೇಲೇ ಇತ್ತು ಸೂಪ್ ಪಾಕೆಟ್ಟು, ಅದರಿಂದ ಸೂಪ್ ಮಾಡ್ತಾ ಇದ್ದೀನಿ. ಚಳಿಗೆ ಒಂಥರ ಮೋಡ ಮಳೆ ಬರ್ತಾ ಇರೋದ್ರಿಂದ ಒಂಥರ ಚಳಿ ಚಳಿ ಕೂಡ ಅನ್ನಿಸ್ತಾ ಇರೋದ್ರಿಂದ, ಮತ್ತು ಮನೇಲೇ ಸ್ವಲ್ಪ ಕಾರ್ನ್ ಕೂಡ ಇತ್ತು, ಅದರಿಂದ ಅದನ್ನು ಮಾಡು ಅಂತ ಹೇಳಿದ್ದಾರೆ. ಇದು ಇದು ಚಳಿಗೆ ಕಾಂಬಿನೇಷನ್ ಸೂಪರಾಗಿರ್ತೈತೆ. ಸೂಪ್ ಆಯ್ತು, ಇವಾಗ ಕಾರ್ನ್ ರೆಡಿ ಮಾಡಬೇಕೀಗ.
ನೋಡಿ, ಕಾರ್ನ್ ಕೂಡ ಹಾಕಿದ್ದೀನಿ. ಅದಕ್ಕೆ ಬಟರ್ ಹಾಕೊಂಡ ಬಟರ್ ಕೂಡ ಹಾಕಿದ್ದೀನಿ. ಹಿಂಗೆ ತಟ್ಟೆ ಮುಚ್ಚಿಬಿಟ್ರೆ ನೀಟಾಗಿ ಆಗುತ್ತೆ. ಹಿಂಗೊಂದು ಸ್ವಲ್ಪ ಉಳ್ದೋದು ಕೆಳಗಡೆ. ನೋಡಿ, ಇವಾಗ ಪಾಪ್ಕಾರ್ನ್ ರೆಡಿ ಆಯಿತು. ಇವಾಗ ಇತ್ತಿಗೆ ಬಂದು ಇದ್ರಲ್ಲಿ ಕೊಡ್ತಾರಲ್ಲ, ಏನದು ಫಿಂಗರ್ ಚಿಪ್ಸಲ್ಲಿ ಮಸಾಲೆ ಕೊಡ್ತಾರಲ್ಲ, ಅದಿತ್ತು, ಅದು ಹಾಕಿದ್ರೆ ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡಿ ಕೊಡೋಣ. ಬೆಣ್ಣೆ ಹಾಕಿರೋದಕ್ಕೂ ಅದಕ್ಕೂ ಒಂಥರ ಫ್ಲೇವರ್ ಥರ ಚೆನ್ನಾಗಿ ಅನ್ಸ್ ಬರ್ತಾಯಿದೆ, ಘಮ ಫ್ಲೇವರ್. ರೆಡಿ, ಪಾಪ್ಕಾರ್ನ್ ರೆಡಿ. ಚಳಿಗೆ ಪಾಪ್ಕಾರ್ನ್ ಸೂಪ್, ಬಿಸಿ ಬಿಸಿ ಸೂಪು, ಬಿಸಿ ಬಿಸಿ ಪಾಪ್ಕಾರ್ನ್. ನೋಡಿ, ಇಲ್ಲಿ ಸೂಪು ಕೂಡ ರೆಡಿ ಆಯಿತು. ಇವಾಗ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಚೆನ್ನಾಗಿದೆಯಾ ಕುಸಿಗೌಡ? ಸೂಪರ್.
ನಾನು ಹೆಂಗಿದ್ದೀನಿ? So hi guys, welcome back to my channel Khushi happy mood. Sorry, ಹೆಂಗೆ ಹೆಂಗೆ ಹೋಯ್ತೀನಿ. ಇವಾಗ ಸ್ನಾನ ಮಾಡ್ಕೊಂಡು ಎಲ್ಲ ರೆಡಿ ಆಗ್ತೀನಿ. ಸೊ ನಮ್ಮಮ್ಮ ಇನ್ನೊಂದು ಡಿಸೈನ್ ಮಾಡಿಸಿದ್ರೆ ಎಂಬ್ರಾಯ್ಡ್ರಿ ಮಿಷಿನಲ್ಲಿ. ಸೊ ಅದು ಹೆಂಗಿದೆ ಬನ್ನಿ ನೋಡೋಣ. ಮೈಕ್ ಹಾಕೊಂಡು ಮಾಡ್ತಿದ್ದೀನಿ. My first time mic ಹಾಕೊಂಡು ಮಾಡ್ತಾ ಇರೋದು, ಫಸ್ಟ್ ವ್ಲಾಗ್ ಇನ್. ನೋಡಿ ನೋಡಿ ಇದೆ.
ಈ ಥರ ಬರುತ್ತೆ.
ಮಾಡ್ಲಾ?
ಹ್ಞೂ. ಸೊ ಅಮ್ಮ ಹೆಂಗನ್ಸ್ತಿದೆ?
ಆಲೇ ತುಂಬ ದಿನ ಆಗಿತ್ತು ಮಿಷಿನ್ ವರ್ಕ್ ಮಾಡೋಕ್ಕೆ ಹಾಕಿ. ಇವತ್ತು ಒಂದು ವರ್ಕ್ ಮಾಡೋಣ ಬ್ಲೌಸ್ ಅಂದ್ಬಿಟ್ಟು ಇವತ್ತು ವರ್ಕ್ ಮಾಡ್ತಾ ಇದ್ದೀನಿ. ತೋರಿಸ್ತೀನಿ ಎಲ್ಲ ಫಿನಿಶ್ ಆಯಿತು.
ಜೋರಾಗಿ ಮಾತಾಡಬೇಕು, ಇಲ್ಲ ಅದೇ ಜಾಸ್ತಿ ಕೇಳಿಸುತ್ತೆ ಮೈಕ್ ಇದ್ರೂ.
ಫಿನಿಶ್ ಆಯ್ತು, ತೋರಿಸ್ತೀನಿ ಹೇಗೆ ಬಂದಿದೆ ವರ್ಕ್ ಅಂತ. ಸಿಂಪಲ್ ಡಿಸೈನು, ಒಂದು ಎಂಬ್ರಾಯ್ಡ್ರಿ ಸಾರಿ
ಇದು ಆ್ಯಕ್ಚುಲಿ ಆವತ್ತೇ ಮಾಡಿತ್ತು ಈ ಥರ ಎಲ್ಲ.
ಹಾಂ ಸ್ಲೀವ್ ಮಾಡಿದ್ದೆ ಅವತ್ತೇನೆ. ಇದು ಬ್ಯಾಕ್ ನೆಕ್ಕು ಮತ್ತು ಫ್ರಂಟ್ ನೆಕ್ ಮಾಡಿರಲಿಲ್ಲ. ಇವತ್ತು ಬ್ಯಾಕ್ ನೆಕ್ಕು ಫ್ರಂಟ್ ನೆಕ್ಕು ಮಾಡೋಣ ಅಂದ್ಬಿಟ್ಟು ಹಾಕಿದ್ದೀನಿ. ಫಿನಿಶ್ ಎಲ್ಲ ಆಯಿತು, ಶೇರ್ ಮಾಡ್ಕೊಡ್ತೀನಿ.
ಬಾಯ್.
ಬಾಯ್.
ಸೊ ಅಮ್ಮ ಹೆಂಗನ್ಸ್ತಿದೆ ಎಷ್ಟೊಂದು ದಿನ ಆದಮೇಲೆ ಮೆಷಿನ್ ವರ್ಕ್ ಮಾಡಿಸ್ತಿದ್ಯಾ?
ಹಾಂ ಹೌದು, ತುಂಬ ದಿನ ಆಗಿತ್ತು, ಆಲ್ರೆಡಿ ಒನ್ ವೀಕೇ ಆಗಿತ್ತು ನಾನು ವರ್ಕ್ ಮಾಡೋಕ್ಕೆ ಶುರು ಮಾಡಿ.
ಒಂದು ನಿಮಿಷ ಒಂದು ನಿಮಿಷ ಸ್ಟಾರ್ಟ್.
ಆಲೇ ಒನ್ ವೀಕ್ ಮೇಲಾಗಿತ್ತು ಮಿಷಿನ್ ಆನ್ ಮಾಡಿ ವರ್ಕ್ ಮಾಡಿ ಕೂಡ ಮಾಡಿ ವರ್ಕ್ ಮಾಡೋದಕ್ಕೆ ಹಾಕಿ. ಇದು ಅರ್ಧ ಮಾಡಿಟ್ಟಿದ್ದೆ, ಸ್ಲೀವ್ ಮಾತ್ರ ಹಾಕಿಟ್ಟಿದ್ದೆ, ಬ್ಯಾಕು ಫ್ರಂಟ್ ಹಾಕಿರಲಿಲ್ಲ. ಇವತ್ತು ಬ್ಯಾಕು ಫ್ರಂಟ್ ಹಾಕೋಣ, ತುಂಬ ದಿನ ಕೂಡ ಆಯ್ತಲ್ಲ ಮಿಷಿನ್ ಆನ್ ಮಾಡಿ, ಅದರಿಂದ ಇವತ್ತು ಆನ್ ಮಾಡಿದ್ದೀನಿ. ವರ್ಕ್ ಆಗ್ತಾ ಇದೆ ನೋಡಿ, ತೋರಿಸು ವರ್ಕ್ ಹೆಂಗಾಗ್ತಾ ಇದೆ ಅಂತ. ಇವತ್ತು ಬಂದು ನಾನು ಮಿರರ್ ವರ್ಕು ನೋಡ್ತಾ ಇರ್ಬೋದು, ಸ್ಲೀವ್ಗೆ ಹಾಕಿದ್ದೀನಿ ಮಿರರ್ ವರ್ಕ್ ಡಿಸೈನು. ಇದೇ ಡಿಸೈನು ಬ್ಯಾಕು ಫ್ರಂಟು ಕೂಡ ಹಾಕ್ತಾ ಇದ್ದೀನಿ ಮಿರರ್ ವರ್ಕ್ ಡಿಸೈನು. ಫಿನಿಶ್ ಎಲ್ಲ ಆಯಿತು, ನಾನು ತೋರಿಸ್ತೀನಿ ಹೇಗೆ ಬಂದಿದೆ ಮಿರರ್ ವರ್ಕ್ ಡಿಸೈನು ಅಂತ.
Bye.
Bye.
Okay, bye bye. So ಇವಾಗ ನಮ್ಮಮ್ಮ ಅದೇ ಮಾಡಿದ್ರಲ್ಲ, ಅದಕ್ಕೆ ಮಿರರ್ ಹಾಕ್ತಾರೆ. ಸೊ ಬನ್ನಿ ನೋಡೋಣ ಅದು ಹೆಂಗಿರುತ್ತೆ. ಗಮ್ಮ ಹಾಕಂಗಿಲ್ವಾ?
ಅದರಲ್ಲೇ ಗಮ್ಮಿದೆ, ಸ್ಟಿಕ್ ಮಾಡೋದಷ್ಟೆ.
ಸ್ಟಿಕ್ಕರ್ ಥರ ಏನು ಇಷ್ಟೊಂದು ತಗೊಂಡ್ಬಿಟ್ಟಿದ್ಯಾ?
ಬ್ಯಾಕ್ ನೆಕ್ಕು ಫಿನಿಶ್ ಆಯಿತು, ಈ ರೀತಿ ಬಂದಿದೆ.
ಇವಾಗ ಬಂದು ನೆಕ್ಸ್ಟು ಫ್ರಂಟ್ ನೆಕ್ಗೆ ಹಾಕೋಣ. ಇವಾಗ ಇದನ್ನು ರಿಮೂವ್ ಮಾಡ್ತೀನಿ. ಇದು ಬ್ಯಾಕು, ಇದು ಬಂದು ಸ್ಲೀವ್. ನೆಕ್ಸ್ಟ್ ಫ್ರಂಟ್ ಹಾಕೋಣ. ಅಲ್ಲಿ ಫಿನಿಶ್ ಆಯಿತು. ಖುಷಿಗೌಡದ್ದು ಪಿಜ್ಜಾ ಬಂದಿದೆ, ಓಪನ್ ಮಾಡ್ತಾ ಇದ್ದಾರೆ ಖುಷಿಗೌಡ ಅವರು. ಕಾರ್ನ್ ಪಿಜ್ಜಾ ಇದೇನಿದು?
Chicken popcorn.
pop Chicken popcorn. ಏನಿವತ್ತು ಪಾರ್ಟಿ ಸ್ಪೆಷಲ್ ಖುಷಿಗೌಡ?
ನಾಳೆ ನಮ್ಮ ಅಣ್ಣ ನಮ್ಮ ಅಣ್ಣನ ಬರ್ಡೇ, ಅದಕ್ಕೆ.
ನಾಳೆ ಬರ್ತಡೆಗೆ ಇವತ್ತೇ ಪಾರ್ಟಿನಾ? Advance party.
ಹ್ಞೂ, ಕಿತ್ತೋಯ್ತದು.
ಹಂಗೆ ತಿನ್ನೇನಾಗಲ್ಲ.
ಹಾಂ ಹಾಂ
ಸಿಮಣ್ಣ, ನೀನು ತಿನ್ನಲ್ಲ ಪಿಜ್ಜಾ? ಹ್ಞೂ.
ಹ್ಞೂ.
ಇದೇನಿದು?
ಕಾರ್ನ್ ನಂದದು.
ಚಿಕನ್. ಕಡಿಮೆ ಕೊಟ್ಟಾರ ಬೋಲಲ್ಲ,
ಹಾಂ, ಇಲ್ಲ ಇಲ್ಲ,
ಅವತ್ತು ತುಂಬ ಇತ್ತು.
ಪಾರ್ಸಲ್ ಹಂಗೆ ಡೆಲಿವರಿ ಎಲ್ಲ
ಬಿಟ್ಟಿದ್ ಬಟ್ಟಿದ್ ತಂದ್ಬಿಟ್ರಲ್ಲ.
ಇಲ್ಲ.
ಏಯ್, ಗೆಳೆಯಕ್ಕೆ ಹೋಗ್ಬೇಡ, ಕಟ್ಟಾಗ ಇದಾಗ್ತದೆ, ತುಂಬ ಸ್ಟ್ರಾಂಗು.